ಬ್ರದರ್ ವಿರುದ್ಧ ಈ ರೀತಿ ದೊಡ್ಡ ಒಂದು ಆರೋಪ ಇದೆ.
ನಮ್ಮ ಸಹೋದರ ರಾಜು ಕಪನೂರ್ ಅವರ ವಿರುದ್ಧ ಸಚಿನ್ ಪಾಂಚಾಳ್ ಎಂಬ ವ್ಯಕ್ತಿ ಒಂದು ವರ್ಷದ ಹಿಂದೆ ಪರಿಚಯ ಆಗಿದ್ದೆ. ನಾನು ಪರಿಚಯ ಆದ ಬಳಿಕ ಇಲ್ಲೇ ಕಾಂಟ್ರಾಕ್ಟರ್ ಕೆಲಸ ನಿಮಗೆ ಕೆಲಸ ಹಾಕಿಸ್ತೀನಿ, ಅದು ಹಾಕಿಸ್ತೀನಿ ಅಂತ ಹೇಳ್ಕೇಸಿ ಇವ್ರಿಗೆ ಪರಿಚಯ ಆಗೋದು. ಅದ್ರ ಸಲುವಾಗಿ ಇವ್ರ ಬಲ್ಲೇ ದುಡ್ಡು ತೊಗೊಂಡು ನಾವು ಅಕೌಂಟ್ ಥ್ರೂಲೇನೆ ಅರವತ್ತು ಲಕ್ಷ ರೂಪಾಯಿ ಏನದಲ್ಲ ರೀ, ಅಕೌಂಟ್ ಥ್ರೂಲೇನೆ ಇವ್ರು ಅವನಿಗೆ ಹಾಕ್ಯಾರ.
ಹ್ಞೂ
ಅವ್ರು ಸುಳ್ಳು ಅಪರಾಧ ಮಾಡ್ಯಾನ. ಏನಂತ ಅಪರಾಧ ಮಾಡ್ಯಾನ, ಇವರು ರಾಜು ಕಪ್ನೂರವ್ರು ನನಗೆ ಕೆಲಸ ಇಸ್ಕೊಡ್ತೀನಿ ಅಂತ ಹೇಳ್ಕೇಸಿ ಒಂದು ಕೋಟಿ ರೂಪಾಯಿ ನನಗೆ ಬೇಡಿಕೆ ಇಟ್ರ, ಅದಕ್ಕೆ ನಾ ಡೆತ್ ನೋಟ್ ಬರ್ದು ಸೂಸೈಡ್ ಮಾಡ್ಕೊಳತ್ತೀನಿ ಅಂತ ಹೇಳ್ಕೇಸಿ.
ಹ್ಞೂ
ಅದು ಡೆತ್ ನೋಟ್ ಏನು ಬರ್ದಾರಲ್ಲ, ಅವನು ಒಬ್ಬನೇ ಡೆತ್ ನೋಟ್ ಬರ್ದಿಲ್ಲ. ಡೆತ್ ನೋಟ್ ಬರ್ದುದು ಮೂಗಾರು ನಾಲ್ಕು ಜನ ಇದ್ದಾರೆ. ಆ ಡೆತ್ ನೋಟ್ ಏನು ಬರ್ದೇನು ಫೋಟೋ ತೆಗ್ದಾರಲ್ಲ, ಆ ಫೋಟೋದೊಳಗೆ ಮೂಗಾರು ನಾಲ್ಕದೇನು ಬಳ್ಳಗಳು ಫೋಟೋ ಬಂದಾವ.
ಹ್ಞೂ
ಅದು ಸೂಕ್ತ ಕ್ರಮವಾಗಿ ತನಿಖೆ ಆಗಬೇಕು. ಏನು ಡೆತ್ ನೋಟ್ ಬರ್ದಾರಲ್ಲ ಅದು ತನಿಖೆ ಆಗಬೇಕು. ಅವೇನು ಸುಳ್ಳು ಅಪರಾಧ ಮಾಡ್ಲತ್ತಾನ, ಅವ ಉಲ್ಟಾ ಇವರಿಗೆ ಅಮೌಂಟ್ ಕೊಡೋವನ ಅವ ಕೊಡೋದ ಅಂತ ಹೇಳ್ಕೇಸಿ ಸುಳ್ಳು ಅಪರಾಧ ಮಾಡ್ಲತ್ತಾನ. ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಎಫ್ ಎಸ್ ಎಲ್ ತನಿಖೆ ಮಾಡಿ ಅದಕ್ಕೇನದ ತನಿಖೆ ಮಾಡಿ ಫೈನಲ್ ಮಾಡ್ಬೇಕಂತ ನಾನು ವಿನಂತಿ.
ಈಗ ಸಚಿನ್ ಅಕೌಂಟಿಗೆ ಹಣ ಹಾಕಿದ್ದು ಯಾರು ಮತ್ತೆ? ಯಾವ ಯಾವ ಬ್ಯಾಂಕ್ನಿಂದ ಹಾಕ್ಯಾರ?
ಹಣ ಹಾಕೋದು ನಮ್ಮ ರಾಜ್ ಮೂರ್ನಾಲ್ಕು ಬ್ಯಾಂಕ್ ನಿಂತು ಹಾಕಿದ್ದಾರೆ, ಮಹಾರಾಷ್ಟ್ರ ಬ್ಯಾಂಕ್ ನಿಂತು ಹಾಕಿದ್ದಾರೆ.
ಹಾಂ
ಮೂ ಅರವತ್ತು ಲಕ್ಷ ರೂಪಾಯಿ ಹಾಕಿದ್ದಾರೆ ಅವ್ರು ಟೋಟಲ್.
ಹಾಂ
ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಏನದ ಬೈ ಹ್ಯಾಂಡ್ ಕ್ಯಾಶ್ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಞೂ
ಅವು ಅಮೌಂಟ್ ಕೇಳೋ ಸಲಕ್ಕೆ ಅವ್ರಿಗೆ ಅಂಜಿಸ್ಬೇಕಂತ ಡೆತ್ ನೋಟ್ ಬರ್ದೆ ಸರ್.
ಈ ರಾಜು ಕಪನೂರ್ ಸಚಿನ್ ಅವರಿಗೆ ಎಷ್ಟು ದಿವಸ ಹಿಡಿದು ಪರಿಚಯ ಇದೆ?
ರ ಒಂದು ಒಂದೂವರೆ ವರ್ಷ ಆಯ್ತು ಪರಿಚಯ ಆಯ್ತು.
ಅಂದರೆ ಈಗ ಹೊಸ ಗೌರ್ಮೆಂಟ್ ಬಂದಮೇಲೆ ಅವಾಗ
ಈ ಗೌರ್ಮೆಂಟ್ಕಿನ್ನ ಮೊದಲೇ ರೀ.
ಮೊದಲಿಂದ
ಹಾಂ, ಗೌರ್ಮೆಂಟ್ಕಿನ್ನ ಮೊದಲೇ ಪರಿಚಯ ಆಯ್ತು.
ಅದು ಯಾವ ಟೆಂಡರ್ ವಿಚಾರ ಇಂಪಾರ್ಟೆಂಟ್ ಬರ್ತಿಲ್ಲ ಈಗ?
ಇದು ಯಾವುದು ಟೆಂಡ್ರ್ ಬಗ್ಗೆ ಅಂತಂದ್ರೆ ನನಗೆ ಪಕ್ಕ ಟೆಂಡ್ರ್ ಬಗ್ಗೆ ಮಾಹಿತಿ ಇಲ್ಲ, ಯಾವ್ದು ಹಾಕಿದಾರೆ ಅಂತ ಹೇಳ್ಕೇಸಿ.
ಹಾಂ
ಟೆಂಡರ್ ಹಾಕೋ ಸಲುವಾಗಿ ಇ ಎಮ್ ಡಿ ಅಮೌಂಟ್ ತೊಗೊಂಡನ ಅವ್ರು.
ಹ್ಞೂ ಹ್ಞೂ
ಇ ಎಮ್ ಡಿ ಅಮೌಂಟ್ ತೊಗೊಂಡು ಯೂಸ್ ಮಾಡ್ಕೊಂಡು ಬಳಸ್ಕೊಂಡನ.
ಹ್ಞೂ
ಅವು ಅಮೌಂಟ್ ಕೇಳೋದಕ್ಕೆ ಇದ್ರ ಡೆತ್ ನೋಟ್ ಬರ್ದಾನ.
ಹ್ಞೂ ಹ್ಞೂ ಸರಿ ಸರಿ, ನಿಮ್ಮ ಹೆಸರು?
ಪ್ರಕಾಶ್ ಕಪನೂರ್, ಮಹಾನಗರ ಪಾಲಿಕೆ ಸದಸ್ಯರು.